ನನ್ನ ಮೇಲೆ ಮಾಡಿರುವ ಆರೋಪಗಳೆಲ್ಲ ಸತ್ಯಕ್ಕೆ ದೂರವಾಗಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ನನ್ನ ತೇಜೋವಧೆ ಮಾಡುವ ಕೆಲಸ ನಡೆಯುತ್ತಿದೆ ಎಂದು ರಂಜಿತಾ ಶಿವಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಗಳೂರು ತಾಲೂಕಿನ ಶೆಟ್ಟಿಗೊಂಡನಹಳ್ಳಿ ಗ್ರಾಮದ ಮಹಿಳೆಯರು ನನ್ನ ವಿರುದ್ಧ ಆರೋಪ ಮಾಡಿದ್ದಾರೆ. ನಾನು ಯೂನಿಯನ್ ಬ್ಯಾಂಕ್ನಿಂದ ನಾಲ್ಕು ಸಂಘಗಳಿಗೆ ಲೋನ್ ಕೊಡಿಸಿದ್ದು ನಿಜ, ಆದರೆ ಅವರು ಎಂಟು ಕಂತು ಕಟ್ಟಿ ಇದೀಗ ಲೋನ್ ಕಟ್ಟಿಲ್ಲ. ಬ್ಯಾಂಕ್ನಲ್ಲಿ ನನಗೆ ಪರಿಚಯದವರು ಇದ್ದು ರೇಣುಕಾ ಲೋನ್ ಕೊಡಿಸುವಂತೆ ಕೇಳಿಕೊಂಡಿದ್ದರು. ಬ್ಯಾಂಕ್ನವರಿಗೆ ನಾನು ಹೇಳಿದ್ದು ಅಷ್ಟೇ ಎಂದರು. ಇದೇ ವಿಚಾರವಾಗಿ ಸಂತೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ನನ್ನನ್ನು ಕರೆಸಿದ್ದರು. ಅಲ್ಲಿಗೆ ಕೆಆರ್ಎಸ್ ಪಕ್ಷದವರು ಬಂದಿದ್ದು ಅಲ್ಲಿ ವಿಚಾರಣೆ ಮಾಡಿ ನನ್ನ ತಪ್ಪಿಲ್ಲ ಎಂದು ಹೇಳಿ ಕಳಿಸಿದ್ದರು. ಆದರೆ ಇದೀಗ ಕೆಆರ್ಎಸ್ ಪಕ್ಷದವರು ಒಂದೂವರೆ ಕೋಟಿ ಹಗರಣ ಮಾಡಿದ್ದೇನೆಂದು ಹೇಳುತ್ತಿದ್ದು, ನಾನು ಒಂದೂವರೆ ಕೋಟಿ ಹಣ ನೋಡೇ ಇಲ್ಲ ಎಂದರು. ಅಷ್ಟೇ ಅಲ್ಲದೆ ನನ್ನ ಫೋಟೋ ಹಾಕಿಕೊಂಡು ಹಾಡುಗಳನ್ನು ಸೆಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುತ್ತಿದ್ದಾರೆ ಎಂದರು. ನಾನು ತಪ್ಪು ಮಾಡಿದ್ದರೆ ಕಾನೂನಿಗೆ ತಲೆಬಾಗುತ್ತೇನೆ ಎಂದ ಅವರು, ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟವರ ವಿರುದ್ಧ ಇದೀಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇನೆ ಎಂದರು. ಅಷ್ಟೇ ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ತೇಜೋವಧೆ ಮಾಡಬೇಡಿ, ನಾನು ತಪ್ಪು ಮಾಡಿದ್ದರೆ ಶಿಕ್ಷೆ ಅನುಭವಿಸಲು ಸಿದ್ಧ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಕೀಲರಾದ ನಾಗರಾಜ್, ಕಿರಣ್ ಸೇರಿದಂತೆ ಮತ್ತಿತರರಿದ್ದರು.
ಸರ್, ಈಗ ನನ್ನ ಮೇಲೆ ಆರೋಪ ಬಂದಿತ್ತು. ಶೆಟ್ಟಗೊಂಡನಹಳ್ಳಿಯಲ್ಲಿ ನಾನು ಲೋನ್ ಇಸ್ಕೊಂಡಿದ್ದೀನಿ, ದುಡ್ಡು ಇಸ್ಕೊಂಡಿದ್ದೀನಿ, ಒಬ್ಬೊಬ್ರ ಹತ್ರ ಹತ್ತತ್ತು ಲಕ್ಷ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ, ಅದನ್ನು ಎಸ್ ಟಿ ನಿಗಮದಿಂದ ನಾನು ಲೋನ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ನನ್ನ ಮೇಲೆ ಆರೋಪ ಮಾಡಿದರು ಸರ್. ಆರೋಪದ ಆರೋಪದೊಂದಿಗೆ ಸಂತೆಬೆನ್ನೂರು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದರು. ನಾನು ಕೂಡ ಸಂತೆಬೆನ್ನೂರು ಸ್ಟೇಷನ್ಗೆ ಹೋದೆ, ಅವರನ್ನು ಕರೆಸಿದ್ರು. ಕರೆಸಿ ಮೇಲೆ ಎಲ್ಲದೂ ತನಿಖೆ ಆಯಿತು ಸರ್. ತನಿಖೆ ಆಗಿ ಮೇಲೆ ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸ್ಟೇಷನಲ್ಲೇ ತೀರ್ಮಾನ ಆಯಿತು. ತೀರ್ಮಾನ ಆಗಿ ಮೇಲೆ ಕೆ ಆರ್ ಎಸ್ ಟೀಮ್ನವ್ರು ಇದ್ದರು ಸರ್, ಅವರು ಕೂಡ ನನ್ನ ಅವ್ರ ಜೊತೇಲಿ ಬಂದಿದ್ದರು. ತೀರ್ಮಾನ ಆಗಿ ಮೇಲೆ ನೀನೇನು ಕೊಡೋದಿಲ್ಲಮ್ಮ, ಏನಿದೆ ಅವ್ರದ್ದು ನೀವು ಪರ್ಸ್ನಲಾಗಿ ಏನೋ ದುಡ್ಡು ಏನಾರು ಇಸ್ಕೊಂಡಿದ್ರೆ ಅವ್ರಿಗೆ ಕೊಟ್ಬಿಡು ಅಂತ ಹೇಳ್ಬಿಟ್ಟು ಸ್ಟೇಷನಲ್ಲೇ ತೀರ್ಮಾನ ಆಗಿ ನನ್ನನ್ನು ಹೊರ ಕಳಿಸಿ ಸರ್. ಹೊರ ಕಳ್ಸಾಗಿ ಮೇಲೆ ಇವರು ನನ್ನ ಫೋಟೋಸ್ನೆಲ್ಲ ತೊಗೊಂಡು ಇವರು ಒಂದೂವರೆ ಕೋಟಿ ಹಗರಣ ಮಾಡಿದ್ದಾರೆ.
K R S.
K R S ಟೀಮ್ನವ್ರು sir ಒಂದೂವರೆ ಕೋಟಿ ಹಗರಣ ಮಾಡಿದ್ದಾರೆ, ಎಸ್ ಟಿ ನಿಗಮದಿಂದ ಲೋನ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಜನಗಳಿಗೆ ಫ್ರಾಡ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಗೂ ನನ್ನ ಫೋಟೋಸ್ ಎಲ್ಲ ಹಾಕಿ ಕೊಟ್ಬಿಟ್ಟು ಸಾಂಗ್ಸ್ ಎಲ್ಲ ಸೆಟ್ ಮಾಡಿಸಿ ಅರೆ ಬಿಡಿಸಿದ್ದಾರೆ ಸರ್. ಸಾಕ್ಷಿ ಏನಿದೆ ಸರ್ ಅವ್ರ ಹತ್ರ? ಒಂದು ಹೆಣ್ಮಕ್ಳಿಗೆ ಇವ್ರು ಈ ಥರ ಮಾಡಿಬಿಟ್ಟಿದಾರಲ್ಲ, ಸಾಕ್ಷಿ ಸಮೇತ ನಾನು ಆರೋಪಿ ಅನ್ ಆರೋಪಿ ಅನ್ನೋದಾಗಿದ್ದರೆ, ಆರೋಪ ನಾನು ಮಾಡಿದರೆ ಅದು ನಿಜವಾಗಿದ್ದರೆ ಅವ್ರು ಬಿಡಲಿ ಸರ್, ತೊಂದರೆ ಇಲ್ಲ. ನಾನು ಏನೂ ಮಾಡೇ ಇಲ್ಲ, ಅವ್ರ ಹತ್ರ ನಾನು ಇಸ್ಕೊಂಡಿಲ್ಲ, ನಾನು ಅವ್ರಿಗೇನು ಕೊ ಇದು ಮಾಡಿಲ್ಲ. ಇವರು ಇದನ್ನ ಇಟ್ಕೊಂಡು ಯಾವ ಥರ ಮಾಡಿದರು ಸರ್ ಇವರು? ನನ್ನ ಫೋಟೋನ ಯಾಕೆ ಸರ್ ಇವ್ರು ಎಡಿಟ್ ಮಾಡಿ ಬಿಡಿಸಿದ್ರು ಸರ್? ಏನು ಆರೋಪ ಐತೆ ನನ್ನ ಮೇಲೆ? ಏನು ಸಾಕ್ಷಿ ಐತೆ ಅವ್ರ ಹತ್ರ? ಸಾಕ್ಷಿ ಸಮೇತ ಅವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅರೆಸ್ಟ್ ವಾರೆಂಟ್ ನನಗೆ ಇಶ್ಯೂ ಮಾಡಿಸಿ ಕೊಡಲಿ ಸರ್. ಕಾನೂನಿಗೆ ತಲೆ ಬಾಗ್ತೀನಿ ಸರ್, ನಾನು ಕಾನೂನು ಪ್ರಕಾರನೇ ನಾನು ಹೋಗ್ತೀನಿ. ಏನು ಇಲ್ದೇ ಇವ್ರು ಯಾಕೆ ಸರ್ ಹಿಂಗೆ ಮಾಡಬೇಕು ನನ್ನ ಮೇಲೆ? ಇದರಿಂದ ನನಗೆ ಎಷ್ಟು ಆಗಿದೆ ಅಂತಂದರೆ ಫ್ಯಾಮಿಲಿ ಮೆಂಬರ್ಸು ಕೂಡ ನನ್ನನ್ನು ಮಾತಾಡಿಸ್ತಿಲ್ಲ. ನಮ್ಮ ತಂದೆ ತಾಯಿ ಕೂಡ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ರಿಲೇಷನ್ಸ್ ಎಲ್ಲ ಹೇಳ್ಬಾರ್ದು ಸರ್. ವೈಯಕ್ತಿಕವಾಗಿ ನನ್ನ ಮಕ್ಕಳು ಕೂಡ ಸರ್ ನನ್ನ ಮಖ ನೋಡಿಲ್ಲ, ಎರಡು ದಿವಸ ಆಯಿತು ಮನೆ ಬಿಟ್ಟು ಬಂದಿದ್ದೀನಿ ನಾನು. ಯಾಕೆ ಮಾಡ್ಬೇಕು ಸರ್ ಇವರು? ಏನು ಸಾಕ್ಷಿ ಇದೆ ಇವ್ರ ಹತ್ರ ಮಾಡೋಕ್ಕೆ? ಸಾಕ್ಷಿ ಇದ್ದರೆ ಕಾನೂನು ಮೂಲಕ ಹೋಗಲಿ ಸರ್, ಕಾನೂನಿಗೆ ನಾನು ತಲೆ ಬಾಗ್ತೀನಿ. ಒಂದೂವರೆ ಕೋಟಿ ಸರ್, ಜೀವನದಲ್ಲಿ ಒಂದೂವರೆ ಕೋಟಿ ದುಡ್ಡೇ ನೋಡಿಲ್ಲ ಸರ್ ನಾನು. ಯಾವ ಆಧಾರದ ಮೇಲೆ ಇವ್ರು ಒಂದೂವರೆ ಕೋಟಿ ಅಂತೆಲ್ಲ ಹೇಳಿ ಹೇಳಿ ಪಬ್ಲಿಸಿಟಿ ಮಾಡಿಸ್ತಿದ್ದಾರೆ? ನನ್ನ ಫೋಟೋಸ್ ಎಲ್ಲ ತಗೊಳಕ್ಕೆ ರೈಟ್ ಸರ್ ಕೊಟ್ಟರು ಸರ್ ಇವರಿಗೆ.
ಯಾರು ಕೊಟ್ಟರು ಇವ್ರಿಗೆ ಈ ಥರ? ಈ ದಲಿತ ಹೆಣ್ಮಕ್ಳಿಗೆ ಇವ್ರು ಹಿಂಗೆ ಮಾಡಿದರೆ ನನ್ನ ಮುಂದಿನ ಫ್ಯೂಚರ್ ಏನು ಸರ್? ಕೊನೆಯದಾಗಿ ನಾನು ಕೇಳ್ಕೊಳೋದು ನಿಮ್ಮಲ್ಲಿ ಒಂದೇ ಸರ್, ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದರೆ ಕಾನೂನು ಚೌಕಟ್ಟಲ್ಲಿ ಹೋಗ್ತೀನಿ ಸರ್, ಆಯಿತಾ ಸರ್? ಕಾನೂನಿಗೆ ನಾನು ತಲೆ ಬಾಗ್ತೀನಿ ಸರ್. ದಯವಿಟ್ಟು ಈ ಥರ ಹಿಂಗೇನು ಮಾಡಿ ಸುಳ್ಳು ಆವಾಪೋವಗಳನ್ನೆಲ್ಲ ವೀಡಿಯೋಸ್ನೆಲ್ಲ ಸೆಟ್ ಮಾಡಿ ಬಿಡ್ತಿದ್ದಾರಲ್ಲ ಸರ್, ಮನವಿ ಸರ್, ಆ ಥರ ಮಾಡಬೇಡ್ರಿ.
ಸಾಮಾಜಿಕ ಜಾಲತಾಣ.
ಜಾಲ ಸಾಮಾಜಿಕ ಜಾಲತಾಣದ ಸರ್ ಮನವಿ. ನನಗೂ ಒಂದು ಫ್ಯಾಮಿಲಿ ಇದೆ, ನನಗೆರಡು ಮಕ್ಕಳಿದ್ದಾರೆ, ಒಂದು ಸಂಸಾರಸ್ಥ ಹೆಣ್ಣು ನಾನು. ದಯವಿಟ್ಟು ಈ ಥರ ಮಾಡಬೇಡಿ. ಮಾಡ್ತೀರಾ ಪ್ರೂಫ್ ಸಮೇತ ಸಾಕ್ಷಿ ಸಮೇತ ಮಾಡಿ ನೀವು, ನಾನು ಅದಕ್ಕೆ ತಲೆ ಬಾಗ್ತೀನಿ. ಇಷ್ಟೇ ಸರ್ ನಾನು ಕೇಳ್ಕೊಳೋದು. ಕಾನೂನು ಅನ್ನೋದಿದೆ ಸರ್, ಅದಕ್ಕೆ ನೀವು ಇದು ಮಾಡಿ, ಇಷ್ಟೇ.
ಕೆಲಸ ಏನ್ ಮಾಡ್ತೀರಿ?